ನಗು ಎಂದಿದೆ ಮಂಜಿನ ಬಿಂದು. ಹೇಗಿದೆ ನನಗೆ ಗೊತ್ತಿಲ್ಲ.
ನೈಸ್, ಚೆನ್ನಾಗಿದೆ, ಸಖತ್ತಾಗಿದೆ.
ಹೋರಾಟ ನಮಗೆ ಬದುಕನ್ನು ಕಲಿಸುತ್ತೆ. ಆ ಹೋರಾಟ ಇಲ್ಲದೇ ಇದ್ದರೆ ಬದುಕಿರುತ್ತೆ, ಚೆನ್ನಾಗಿರುತ್ತೆ, ನಾನಿಲ್ಲ ಅಂತ ಹೇಳೋದಿಲ್ಲ. ಯಾವಾಗ ಇಲ್ಲಿ ಬೀಳ್ತೀವಿ ಅವಾಗ ಅಲ್ಲಿಗೆ ನೋಡೋಕ್ಕೆ ಸಾಧ್ಯ. ನಾವು ಪಬ್ಲಿಕ್ ಲೈಫಲ್ಲಿ ಇರಬೇಕು ಅಂತಂದರೆ ನಮ್ಮೆಲ್ರಿಗೂ ಇರುವಂಥ ಒಂದೇ ಒಂದು ಅವಕಾಶ ಅಂತಂದರೆ ಅದು ರಾಜಕಾರಣ. ಇದು ನನ್ನ most creative space. Swathi Chandrashekhar ಅನ್ನುವಂಥ ಒಂದು ಐಡೆಂಟಿಟಿಯನ್ನು ಕೊಟ್ಟಿದ್ದು ದೆಹಲಿ.
ಹಾಗಾದರೆ ಸ್ವಾತಿ ಏನಾದರೂ ಮನೇಲೆ ಆಫೀಸನ್ನು ಸೆಟಪ್ ಮಾಡ್ಕೊಂಡಿದ್ದೀರಾ ಹೇಗೆ, ಏನು ಯಾರಾದರೂ ಮೀಟಪ್?
ಓ ಇದೆ, ಬನ್ನಿ, ಪ್ಲೀಸ್ ಕಮ್.
ಓ ಹೌದು,
ಅಡುಗೆ ಅನ್ನುವಂಥದ್ದು ಅದು ಪ್ರತಿದಿನದ ಕೆಲಸ, ಪ್ರತಿ ಹೊತ್ತಿನ ಕೆಲಸ. And I always believe what we eat is what we are.
ಅಂದರೆ ರಾಜಕೀಯ ವ್ಯಕ್ತಿಗಳು ಯಾರೇ ಸಿಕ್ಕಿದ್ರು ಎರಡು ಟೈಮಲ್ಲಿ, ಅಂದರೆ ಎರಡು ಭಾಷೆಯಲ್ಲಿ ನೀವು ಮಾತಾಡಬೇಕಿತ್ತು.
ಹೌದು ಹೌದು. ತೆಲಂಗಾಣ ಚುನಾವಣೆ 2018ರಲ್ಲಿ ನಾನು ತೆಲಂಗಾಣ ಚುನಾವಣೆ ಕವರ್ ಮಾಡಿದಂಥ ಸಂದರ್ಭದಲ್ಲಿ ಕನ್ನಡಕ್ಕೆ ನಾನು ರಿಪೋರ್ಟ್ ಮಾಡೋಕ್ಕೆ ಹೋಗಿದ್ದು. ಆದರೆ ಹೇಗಾಯಿತು ಅಂತಂದರೆ, ಕೆಲವೊಂದಿಷ್ಟು ಮೇರು ತೆಲಂಗಾಣದ ರಾಜಕಾರಣಿಗಳನ್ನ ನಾನು ಇಂಟರ್ವ್ಯೂ ಮಾಡೋದಕ್ಕೆ ಶುರು ಮಾಡಿದೆ. ಆಗ ನನಗೆ ತೆಲುಗು ಆಫೀಸಿಂದ ಫೋನ್ ಬಂದಿತ್ತು, ಹೆಂಗಿದ್ರು ಮಾಡ್ತಿದ್ದೀರಾ, ಸೊ ನೀವು ತೆಲುಗುಲು ಮಾಡಿಬಿಡಿ ಅಂತ.
ಹಾಗಾದರೆ ಡಬಲ್ ಸಂಬಳ ಸ್ವಾತಿಗೆ.
ಇಲ್ಲ, ಸಿಂಗಲ್ ಸಂಬಳದಲ್ಲೇ double shift, triple shift, 4 shifts ಎಲ್ಲ ಕೆಲಸ ಮಾಡಿದ್ದೀವಿ. ನಿಮಗೆ ಗೊತ್ತಿದೆ ಪತ್ರಕರ್ತರು ಹೇಗೆ ಅಂತ.
ಗೊತ್ತಾಯ್ತು. ಹೇಳಿ ಅಲ್ಲ, ಡೆಲ್ಲಿಲಲ್ಲ, ನಾವು ಕರ್ನಾಟಕ ಅಷ್ಟೇ ಅಪ್ಪ, ನಾ ಬಾಯಿ ಒಳಗಿನ ಕಪ್ಪೆ, ನೀವು ಹೆಂಗೆ ಸಮುದ್ರ?
ಸಮುದ್ರ, ಹೌದು. ದೆಹಲಿ ಅನ್ನುವಂಥದ್ದು ಪ್ರಾಮಾಣಿಕವಾಗಿ ಸಮುದ್ರನೇ. ನನ್ನ ಜೀವನದಲ್ಲಿ ಇವತ್ತು ನಾನು ಏನಿದ್ದೀನಿ, ನಾನು ದೆಹಲಿಗೆ ಹೋಗೋ ಮುಂಚೆ ಒಂದು ಅಧ್ಯಾಯ ಅಂತಂದರೆ, ನಾನು ದೆಹಲಿಗೆ ಹೋದ ನಂತರದಲ್ಲಿ ಅದು ಒಂದು ಅಧ್ಯಾಯ. ನನ್ನ ಬದುಕಿನ ಒಂದು ಏನು ಹೇಳ್ತಾರೆ, ನನ್ನ ಜೀವನದ ಒಂದು ಅವಿಭಾಜ್ಯ ಅಂಗ ದೆಹಲಿ. ನಾನು ಇವತ್ತು ಸ್ವಾತಿ ಚಂದ್ರಶೇಖರ್ ಅನ್ನುವಂಥ ಒಂದು ಐಡೆಂಟಿಟಿಯನ್ನು ಕೊಟ್ಟಿದ್ದು ದೆಹಲಿ. ಇವತ್ತಿನ ನನ್ನ ಈ ರಾಜಕಾರಣ ಆಗಿರಬಹುದು ಅಥವಾ ನನ್ನ ಒಂದು ಪ್ರಬುದ್ಧ ಪತ್ರಿಕೋದ್ಯಮ ಅಂತ ಗೊತ್ತಿಲ್ಲ ನನಗೆ, ಜನ ಹೇಳೋದನ್ನು ಕೇಳಿ <laughs> ನಾನು ಹೇಳ್ತಾ ಇರುವಂಥದ್ದು, ಆ ಒಂದು ದಾರಿ ಆಗಿರ್ಬೋದು, ಅದು ನನಗೆ ಕೊಟ್ಟಂಥದ್ದು ದೆಹಲಿ. ಅಫ್ಕೋರ್ಸ್ ಹೋದಾಗ ನಿಜವಾಗ್ಲೂ ನನಗೆ ಯಾರೋ ಸಮುದ್ರದಲ್ಲಿ ಹಾಕ್ದಂಗೆ ಇತ್ತು. ಯಾಕೆಂತಂದರೆ ಎಲ್ಲಿ ನೋಡಿದ್ರು ಬರೀ ನೀರೇ, ದಡನೇ ಕಾಣಲ್ಲ. ಬಟ್ ಈಜಿ ದಡ ಸೇರಿದ್ದೀನಿ ಅಂತ ಅನಿಸುತ್ತೆ. ಸೊ ಆಗಲೇ ನೀವು ಹೇಳಿದ ಹಾಗೆ ರಾಜ್ಭವನಲ್ಲಿ ನನಗೆ ತೆಲಂಗಾಣ ರಾಜ್ಭವನಲ್ಲಿ ಕೊಟ್ಟಂತಹ ಒಂದು ಮೊಮೆಂಟು, ಅದ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಬರ್ತದೆ.
ನನಗಿದು ಕಣ್ಣಿಗೆ ಬೀಳ್ತು.
ಸೊ ನ್ಯಾಷನಲ್ ಐಕಾನ್ ಅಂತ ಹೇಳಿ ನನಗೆ
ಬೆಸ್ಟ್ Journalist ಅವಾರ್ಡ್ ಬೇರೆ ಸಿಕ್ಕಿದೆ. ಹಾಂ,
thank you thank you. ನನಗೆ ಇದು ಲಯನ್ಸ್ ಕ್ಲಬ್ ರೆಕಗ್ನೈಸ್ ಮಾಡಿ ಕೊಟ್ಟಂತಹ ಒಂದು ಅವಾರ್ಡು. ಆ್ಯಂಡ್ ಕರ್ನಾಟಕ.
ಅಸೋಸಿಯೇಷನ್ ನನಗೆ ಕೊಟ್ಟಂಥ ಅವಾರ್ಡು. ಹಾಂ, ನನಗೆ ಮೊನ್ನೆ ಒಂದು ಕರ್ನಾಟಕ ಶೌರ್ಯ ಪ್ರಶಸ್ತಿ ಸಿಕ್ತು, ಮಹಿಳಾ ಶೌರ್ಯ ಪ್ರಶಸ್ತಿ. ಅದಕ್ಕೆ ಬಂದಂಥ
ಫಸ್ಟ್ ಟೈಮು ಯಾವಾಗ ನಿಮಗೆ ಈ ಥರ ಪ್ರಶಸ್ತಿ ಸನ್ಮಾನಗಳು ಸಿಕ್ಕಿದ್ದು? ಫಸ್ಟು ಟೈಮ್ ಏನಾದರೂ ನೆನಪಿದೆಯಾ?
ನನಗೆ ಅಂದರೆ ನಾನೇ ಸ್ಕೂಲ್ಗಳಲ್ಲಿ ಯಾವುದೋ ಕಾಂಪಿಟೇಷನಿಗೆ ಹೋಗಿ ಮಾಡಿ ಅದು ಬೇರೆ, ಬಟ್ ನಾನೇ ಸ್ವಂತವಾಗಿ ಸಂಪಾದಿಸಿದ್ದು ಅಂತಂದರೆ ನನಗೆ 16ನೇ ವರ್ಷ ಇದ್ದಾಗ. ಸೊ ಸುಗಮ ಸಂಗೀತ ಶಾಲೆ ಅಂತ ನಾನು ಸುಗಮ ಸಂಗೀತ ಕಲಿತಾ ಇದ್ದಂಥದ್ದು ನನ್ನ ಮೊದಲನೇ. ಅದಕ್ಕಿಂತ ಮುಂಚೆ ಒಂದು 2-3 ಕಡೆ ನಾನು ಕಲ್ತಿದ್ದೆ ಸಂಗೀತವನ್ನು. ಆದರೆ ಇಲ್ಲಿ ನಾನು ಸುಗಮ ಸಂಗೀತವನ್ನು ಕಲ್ತಿದ್ದು ಅಥವಾ ನನ್ನ ಒಂದು ಮ್ಯೂಸಿಕಲ್ ಜರ್ನಿಗೆ ಒಂದು ಅರ್ಥ ಸಿಕ್ಕಿದ್ದಂಥದ್ದು ಅಲ್ಲಿಂದ. ಸೊ
ಹಾಗಾದ್ರೆ ಸ್ವಾತಿಗೆ ಹಾಡು ಕೂಡ ಬರುತ್ತೆ ಅಂದಂಗಾಯ್ತು, ಸಂಗೀತಕಾರ.
<laughs> ಕಲ್ತಿದ್ದೀನಿ, ಹೌದು.
ಓಕೆ.
ಹಾಂ, ಸೊ ಅಲ್ಲಿ ನಾನು ನನ್ನ ಗುರುಗಳಾದಂತಹ ನರಹರಿ ದೀಕ್ಷಿತರು ಅವರು ನನಗೆ ಫಸ್ಟ್ ಟೈಮ್ ನನ್ನನ್ನು ರೆಕಗ್ನೈಸ್ ಮಾಡಿ ನಿನ್ನಲ್ಲೇನೋ ಒಂದು ಟ್ಯಾಲೆಂಟ್ ಇದೆ ಅಂತ ಹೇಳಿ ನನಗೆ ಮೊಟ್ಟ ಮೊದಲ ಬಾರಿಗೆ ನಾನು ಮಾತಾಡೋದಕ್ಕೆ ನನಗೆ ವೇದಿಕೆ ಕೊಟ್ಟಂಥವ್ರು.
ಹಾಗಾದರೆ ಸ್ವಾತಿ ಏನಾದರೂ ಮನೇಲೆ ಆಫೀಸನ್ನು ಸೆಟಪ್ ಮಾಡ್ಕೊಂಡಿದ್ದೀರಾ ಹೇಗೆ, ಏನು ಯಾರಾದರೂ ಮೀಟಪ್?
ಓ ಇದೆ, ಬನ್ನಿ, ಪ್ಲೀಸ್ ಕಮ್.
ಓ ಹೌದು.
ರಾಷ್ಟ್ರೀಯ ಸುದ್ದಿವಾಹಿನಿಗಳಿಗೆ ನಾನು ಪ್ರತಿದಿನ ಕೊಡುವಂತಹ ನನ್ನ ಡಿಬೇಟ್ಗಳಲ್ಲಿ ಕೂತ್ಕೊಳ್ಳೋದೆಲ್ಲ ಇಲ್ಲಿಂದಾನೆ.
ಓಕೆ
ಸೊ ಜನರಲಿ ಇದು ಮಾಡಿದಾಗ ಇಲ್ಲೊಂದು ಬ್ಯಾಕ್ಗ್ರೌಂಡ್ ಕಾಂಗ್ರೆಸ್ದೊಂದು ಸ್ಕ್ರೀನಿಂಗ್ ಬರುತ್ತೆ, ಈಗ ಸದ್ಯಕ್ಕೆ ಹಾಕಿಲ್ಲ ಅಷ್ಟೇ.
ಓಕೆ
ಸೊ ಪಕ್ಷದೊಂದು ಸಿಂಬಲ್ ಬಂದು ನಾನು ಅಲ್ಲಿ ಕೂತ್ಕೋತೀನಿ ಜನರಲಿ. ಆ್ಯಂಡ್ ವಾಸ್ತು ನಂಬ್ತೀನಿ ಅಂತ ಏನಿಲ್ಲ, ಬಟ್ ಇನ್ಸಿಡೆಂಟ್ಲಿ ಇದು ಮನೆಯ ಒಂದು ನಾರ್ತ್ ಈಸ್ಟ್ ಡೈರೆಕ್ಷನ್. ಸೊ ಹಾಗೆ ಇಲ್ಲಿ ಒಂದಿಷ್ಟು ಕಸರತ್ತುಗಳು, ಕೆಲಸಗಳು, ಯೋಚನೆ ಮಾಡುವಂಥದ್ದು ಅಥವಾ ಏನಾದರೂ ಕ್ರಿಯೇಟಿವ್ ಸ್ಪೇಸ್ ಅಂತ ನಾವು ಇದನ್ನು ಕರಿತೀವಿ, office cum creative space. So generally meetings ಅಥವಾ ಇನ್ನೊಂದು ಡಿಬೇಟ್ಸು ನನ್ನ ಮನೆಯಿಂದ ವರ್ಕ್ ಮಾಡೋದು ಅಂತಂದರೆ ಅದು ಈ ಸ್ಪೇಸ್.
ಓಕೆ. ಸ್ವಾತಿ ಬರೀ ಡಿಬೇಟು ಇದು ಮಾತು ಅಷ್ಟೇ ಆಡ್ತಾರೆ, ಅಡುಗೆ ಗಿಡಿಗೆ ಎಲ್ಲ ಮಾಡ್ತಾರಾ ಏನಾದರೂ?
ಅಡುಗೆ ಮಾಡ್ತೀನಿ ಬನ್ನಿ. ನಾನು ಹೇಗೆ ಅಡುಗೆ ಮಾಡ್ತೀನಿ ಅನ್ನುವಂಥದ್ದನ್ನು ಬಹುಶಃ ಕ್ಯಾಮ್ರಾ ಮುಂದೆ ರಿವ್ಯೂ ಕೊಡೋಕ್ಕೆ ಹೋಗಬೇಡಿ, ಮನಸ್ಸಲ್ಲೇ ಇಟ್ಕೊಳ್ಳಿ.
ಯಾಕೆ?
ಅಲ್ಲ, ಗೊತ್ತಿಲ್ಲ ಹೇಗಾಗಿದೆ ಅಂತ ನನಗೆ ಗೊತ್ತಿಲ್ಲ ಇವತ್ತು, ಬಟ್ ಏನೋ ಒಂದಿಷ್ಟು ತಕ್ಕ ಮಟ್ಟಿಗೆ ನನಗೆ ತಿಳಿದಂತಹ ಒಂದಿಷ್ಟು ತಯಾರಿನ ಮಾಡ್ಕೊಂಡಿದ್ದೀನಿ. But to be very honest, ನಮ್ಮ ಮನೆಗೆ ಅಡುಗೆಯವರು ಬರ್ತಾರೆ.
ಓಕೆ.
ನಾನು ಅಡುಗೆ ಮಾಡೋದು ಬಿಟ್ಟು ತುಂಬ ದಿನಗಳಾಯಿತು. ಬಟ್ ಹಾಂ, ನಾನು ಡೆಲ್ಲಿಲಿ ಟೈಮ್ ಸಿಗಲ್ಲ, because ಅಡುಗೆ ಅನ್ನುವಂಥದ್ದು ಅದು ಪ್ರತಿದಿನದ ಕೆಲಸ, ಪ್ರತಿ ಹೊತ್ತಿನ ಕೆಲಸ.
ಬರುತ್ತೆ ಸ್ವಾತಿಗೆ ಅಡುಗೆ, ಅಂದರೆ ಟೈಮ್ ಸಿಗಲ್ಲ ಅಂತಲ್ಲ? ಹೌದು.
And I always believe what we eat is what we are. And ನನಗೆ ತುಂಬ ನಾನು ಪರ್ಟಿಕ್ಯುಲರು, ನಾನು ಸಿಕ್ಕಾಪಟ್ಟೆ, ನನಗೆ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಒಂದು ಬೌಲ್ ಹಣ್ಣಿರಬೇಕು, ನನಗೆ ತರಕಾರಿ ಇರಬೇಕು, ನನಗೆ ಡ್ರೈ ಫ್ರೂಟ್ಸ್ ಶೇಕ್ ಇರಬೇಕು. ಸೊ ಈ ರೀತಿ ನನಗೆ ಭಾಳಷ್ಟು ಪರ್ಟಿಕ್ಯುಲರ್ಸ್ ಇದೆ. ಸೊ ಅದಕ್ಕೆ ನಾನು ಸಮಯ ಕೊಟ್ಟು ಮಾಡೋಕ್ಕಾಗಲ್ವಾ? ಆಗತ್ತೆ, ಆಗಲ್ಲ ಅಂತ ಏನಿಲ್ಲ. ಆದರೆ ಅದನ್ನು ಅದಕ್ಕೆ ಅಂತಲೇ ಪ್ರತಿದಿನ ನಾನು ಇಂತಿಷ್ಟು ಸಮಯ ಕೊಡುವಷ್ಟು ಸ್ಕೆಡ್ಯೂಲ್ ನನ್ನ ಹತ್ರ ಜನರಲಿ ಇರಲ್ಲ. ಆ್ಯಂಡ್ ಇವತ್ತಿನ ದಿನ ಇದು ರಾಜಕಾರಣಿ ಮನೆಯಾಗಿರೋದ್ರಿಂದ ಬರೋರು ಹೋಗೋರು ಜನ ಜಾಸ್ತಿ ಇರ್ತಾರೆ.
ಓಕೆ
ಸೊ ಜನರಲಿ ಕಾರ್ಯಕರ್ತರು ಬರ್ತಾ ಇರ್ತಾರೆ, ಇಲ್ಲ ಯಾವುದೋ ಒಂದು ಕಾರ್ಯಕ್ರಮ ನಡೀತಿದ್ದಾಗ ನಮ್ಮ ವಾಲಂಟಿಯರ್ಸ್ ಬರ್ತಾ ಇರ್ತಾರೆ. ಸೊ ಆ ಎಲ್ಲ ದೃಷ್ಟಿಯಿಂದ ಅಡುಗೆಯವರಂತೂ ಮನೇಲಿರ್ತಾರೆ. ಬಟ್ ಇವತ್ತು ಒಂದು ಸ್ವಲ್ಪ ನಾನು ಮಾಡಿದ್ದೀನಿ, ಒಂದು ಸ್ವಲ್ಪ ನಮ್ಮ ಅಡುಗೆಯವರು ಮಾಡಿದ್ದಾರೆ.
ಓಕೆ, ಏನು ಇವತ್ತೇನು ರೆಡಿ ಮಾಡಿದ್ದೀರಾ?
ಇವತ್ತು ವಡೆ ಇದೆ, ಶಾವಿಗೆ ಬಾತ್ ಇದೆ, ನನ್ನ ಫೇವ್ರೇಟು,
ಓಕೆ,
ಪೊಂಗಲ್ ಇದೆ.
ಇಷ್ಟೊಂದೆಲ್ಲ ರೆಡಿ ಮಾಡಿದ್ರಾ?
ಹಾಂ, ಶಾವಿಗೆ ಬಾತ್ ನಾನು ಮಾಡಿದ್ದೀನಿ, ಪೊಂಗಲ್ ವಡೆ ಎಲ್ಲ ನಮ್ಮ ಅಡುಗೆಯವರು ಮಾಡಿದ್ದಾರೆ.
ಓಕೆ, ಬನ್ನಿ.
ಎಸ್, ಮನಿ.
ಈ ರೂಮಲ್ಲಿ ಏನು ವಿಶೇಷತೆ ಇದೆ?
ಸೊ ಇದು ನನ್ನ most creative space ನನಗಿದು.
Creative space.
ಹಾಂ, ನನ್ನ ಸಂಗೀತಾಭ್ಯಾಸ ಇಲ್ಲೇ ಆಗುವಂಥದ್ದು, ನನ್ನ ಯೋಗ ಇಲ್ಲೇ ಆಗುವಂಥದ್ದು, ನನ್ನ ಡ್ಯಾನ್ಸ್ ಇಲ್ಲೇ ಆಗುವಂಥದ್ದು.
ಹಾಂ,
ಸೊ ಈ ರೂಮ್ ಒಂಥರ ಬಂದ ತಕ್ಷಣ ನನಗೆ it's more of positive energy ನನಗೆ ಈ ರೂಮಲ್ಲಿ. ಎಲ್ಲ all the creative spaces especially ನಮ್ಮ ಮನೇಲಿ ಇಲ್ಲೇ ನಡೆಯುವಂಥದ್ದು. ಆಗಲೂ ನಾನು ಹೇಳ್ದಾಗೆ ವಾಸ್ತು ಅಂತ ನಾನು ನಂಬಲ್ಲ, ಆದರೆ ಇದು ಈ ಬಿಲ್ಡಿಂಗಿನ ಬ್ರಹ್ಮಸ್ಥಾನ. ಸೊ ಹಾಗಾಗಿ ಇಲ್ಲಿ ಪ್ರತಿದಿನ ನಾನು ಅಭ್ಯಾಸ ಮಾಡ್ತೀನ ಇಲ್ಲ, ಆದರೆ ಅಟ್ಲೀಸ್ಟ್ ಒಂದು 15ರಿಂದ 20 ನಿಮಿಷ ಒಂದು ಸಾಪಸ ಆದರೂ ಹಿಡಿದು ನಾನು <laughs> ಹೋಗೋದಕ್ಕೆ ಪ್ರಯತ್ನ.
ಒಂದು ಸಾಂಗ್ ಹೇಳಿ ಹಾಗಾದರೆ, ಒಂದು ಹಾಡು ಹೇಳಿ ನಿಮ್ಮಿಷ್ಟದ್ದು, ಯಾಕೆಂದರೆ ನಮ್ಮ ಆಡಿಯನ್ಸ್ ಕನ್ನಡ.
<laughs> ಖಂಡಿತವಾಗ್ಲೂ ಅಲ್ಲ, ನನ್ನ ಇಷ್ಟು ಮಟ್ಟಿಗೆ ಬೆಳೆಸಿದ್ದು ಕನ್ನಡದವರೇ. ನಾನು ದೆಹಲಿಗೆ ಹೋಗಿರ್ಬೋದು ಅಥವಾ ರಾಷ್ಟ್ರ ರಾಜಧಾನಿ ಇರ್ಬೋದು, ಅದು ಬೇರೆ. ಆದರೆ ನಾನು ಇವತ್ತು ಕನ್ನಡದವಳಾಗಿ ಅಲ್ಲಿ ಹೋಗಿದ್ದಂಥದ್ದು. ನಗು ಎಂದಿದೆ ಮಂಜಿನ ಬಿಂದು, ನಗು ಎಂದಿದೆ ಮಂಜಿನ ಬಿಂದು, ನಲಿ ಎಂದಿದೆ ಗಾಳಿ ಇಂದು, ನಗು ಎಂದಿದೆ ಮಂಜಿನ ಬಿಂದು, ಚಿಲಿಪಿಲಿ ಎಂದು ಹಕ್ಕಿಯು ಹೇಳಿದೆ ಈಗ ಬಾಬಾ, ಜೊತೆಯಲ್ಲಿ ಕೂಡಿ ನಮ್ಮಂತೆ ಹಾಡು ನೀ ಬೇಗ ಬಾಬಾ, ಹಾರಲು ಆಗದೆ ಸೋತಿರಲು ಬಾಳಿಗೆ ಗೆಳೆಯನು ಬೇಕಿರಲು, ಬಯಸಿದೆ ಅರಸಿದೆ ನಾ ಕಂಡೇ ಈಗಲೇ ನಾ ನನ್ನ ಸ್ನೇಹಿತನ ಇದೇ ನಗುವ ಮನದ ಸ್ಪಂದ, ಸವಿ ಮಧುರ ಮಮತೆ ಬಂಧ ನಗು ಎಂದಿದೆ ಮಂಜಿನ ಬಿಂದು.
ವಾವ್! ಯಾವುದಾದ್ರೂ ರಿಯಾಲಿಟಿ ಶೋ ಸಿಂಗಿಂಗ್ ಕಾಂಪಿಟೇಷನ್ಗೆ ನೀವು ಟ್ರೈ ಮಾಡಿಲ್ವಾ?
ಮಾಡಿದ್ದೀನಿ ನಾನು. ಸಿಂಗರ್ಸ್ ಆಫ್ ಕರ್ನಾಟಕ ಅಂತ ಬರ್ತಿತ್ತು, TV9ಅಲ್ಲಿ ಬರ್ತಿತ್ತು ಅದು. ಆ್ಯಕ್ಚುಲಿ ಗರುಡ ಮಾಲ್ ಹೋಸ್ಟ್ ಮಾಡ್ತಾ ಇದ್ದಂಥದ್ದು ಒಂದು 12, 13, 14 ವರ್ಷದ ಹಿಂದೆ ಅಂತ ಅನಿಸುತ್ತೆ.
ಎಷ್ಟು ವರ್ಷದ ಹಿಂದೆ? ಓಕೆ.
ಆಗ ಫಸ್ಟ್ ರಿಯಾಲಿಟಿ ಶೋ ನಾನು ಹೋಗಿದ್ದಂಥದ್ದು. ಆಲ್ಮೋಸ್ಟ್ ಸೆಮಿಫೈನಲ್ಸ್ ತನಕ ಬಂದಿದ್ದೆ ಅದರಲ್ಲಿ. ಆಮೇಲೆ ನಾನು ಅದರಲ್ಲಿ ಫೈನಲ್ಸಿಗೆ ಬರೋಕ್ಕಾಗಲಿಲ್ಲ. ಬಟ್ ಆಮೇಲೆ ಯಾವುದೇ ರಿಯಾಲಿಟಿ ಶೋಗೆ ಹೋಗೋಕ್ಕೆ ಬಹುಶಃ ಸಮಯ ಕೂಡ ಬರಲಿಲ್ಲ ಅಂತ ಅನಿಸುತ್ತೆ, ಅಥವಾ ಬದುಕು ಬೇರೆ ಬೇರೆ ತಿರುವುಗಳನ್ನು ಪಡ್ಕೊಳ್ತಾ ಹೋಯಿತು.
ತುಂಬ ಚೆನ್ನಾಗಿ ಹಾಡು ಹೇಳ್ತೀರಾ. ತುಂಬ ಜನ ಹೇಳಿರ್ತಾರೆ, ಅಷ್ಟು ಸಖತ್ತಾಗಿ ಹೇಳ್ತೀರಾ ನೀವು. ಆ ನಗು ನಗು ಎಂದಿದೆ ಅಂದರೆ ಎಂಥವ್ರ ಮುಖದಲ್ಲೂ ಸ್ಮೈಲ್ ಬರ್ತಾ ಇದೆ, ಅಷ್ಟು ಸೊಗಸಾಗಿ ಹಾಡು ಹೇಳ್ತಾ ಇದ್ದೀರಾ. ಹಾಗಾದರೆ ನಿಮ್ಮ ಚೈಲ್ಡ್ಹುಡ್ ಡೇಸ್ ಎಲ್ಲ ಬ್ಯಾಂಗ್ಳೂರಲ್ಲೇ ಆಗಿದ್ದು, ಏನು ಎಜುಕೇಷನ್ ಮಾಡಿರೋ ಸ್ವಾತಿ?
ನಾನು PUCಯಲ್ಲಿ ಸೈನ್ಸ್ ತೊಗೊಂಡಿದ್ದು. ಸೊ ಬೆಂಗಳೂರಿನ ಗಿರಿನಗರದಲ್ಲಿ ಮಾರ್ಟಿನ್ ಲೂಥರ್ ಶಾಲೆ ಅಂತ ನಾನು ಓದಿದಂಥದ್ದು. ಅಂದರೆ ಒಂದು 4 ಸ್ಕೂಲ್ ಚೇಂಜ್ ಮಾಡಿದ್ದೀನಿ ನಾನು. ನಮ್ಮ ತಂದೆ ತಾಯಿ ಹೇಗೆ ಅಂತಂದರೆ, ನಾವೊಂದು 18 ಬಾಡಿಗೆ ಮನೆಗಳನ್ನ ಚೇಂಜ್ ಮಾಡಿದ್ದೀವಿ.
ಅಪ್ಪ ಅಮ್ಮ ಏನು ಮಾಡ್ತಾಯಿದ್ರು, ಏನು ಮಾಡ್ಕೊಂಡಿದ್ದಿದ್ದು?
ಹಾಂ, ನಮ್ಮ ತಂದೆ ಬೆಮೆಲಲ್ಲಿ ವರ್ಕ್ ಮಾಡ್ತಿದ್ರು. ನಮ್ಮ ತಾಯಿ ಈಗಲೂ ಕೂಡ ವರ್ಕಿಂಗು, ಕೋರ್ಟಲ್ಲಿ ವರ್ಕ್ ಮಾಡ್ತಾರೆ. ಸೊ ನಮ್ಮದೊಂದು ವೆರಿ ವೆರಿ ನ್ಯೂಕ್ಲಿಯರ್ ಫ್ಯಾಮಿಲಿ. ನಾನು, ಅಪ್ಪ, ಅಮ್ಮ, ನನ್ನ ತಂಗಿ. ಆ್ಯಂಡ್ ಅನ್ಫಾರ್ಚುನೇಟ್ಲಿ ನಮ್ಮ ತಂದೆಗೂ ತಂದೆ ತಾಯಿ ಇರಲಿಲ್ಲ. ತುಂಬ ಚಿಕ್ಕ ವಯಸ್ಸಲ್ಲಿ, ಅವ್ರಿಗೆ 21 ವರ್ಷ ಇದ್ದಾಗ ತೀರ್ಕೊಂಡಿದ್ರು. ಆ್ಯಂಡ್ ನಮ್ಮ ತಾಯಿಗೂ ಕೂಡ ತಂದೆ ತಾಯಿ ಇಲ್ಲ. ಹಾಗೆ ಅವರೇ ಅವರು ಅವರ ಬದುಕನ್ನು ಫ್ರಮ್ the scratch ಕಟ್ಕೊಂಡಿದ್ದಂಥದ್ದು. ಹಾಗಾಗಿ ನಾನು ಆ ಫೇಸನ್ನು ನೋಡಿದ್ದೀನಿ. ಸೊ ನನ್ನ ಮತ್ತು ನನ್ನ ತಂಗಿಯ ಬದುಕಿನಲ್ಲಿ ಆ ಛಾಯೆಗಳನ್ನ ನೀವು ಖಂಡಿತವಾಗ್ಲೂ ನೋಡ್ಬೋದು. ಸೊ ಆವಾಗ ಏನು ನಾನು ಅವರು ಕಾರಣಾಂತರಗಳಿಂದ ಬೆಂಗಳೂರಲ್ಲಿ ಆಗ ಈಗಲಾದರೂ ಒಂದು ಸ್ಟೇಬಲ್ ಬಾಡಿಗೆ ಮನೆ ಅಂತ ಸಿಗ್ತಾಯಿತ್ತು, ಆವಾಗ ಸಿಗ್ತಿರ್ಲಿಲ್ಲ, ಸಾಕಷ್ಟು ಸಮಸ್ಯೆಗಳಿರೋದು. ಹಾಗೆ ಒಂದು 18 ಬಾಡಿಗೆ ಮನೆಗಳಲ್ಲಿ ಒಂದು 4 ಸ್ಕೂಲಲ್ಲಿ ನಾನು ಓದಿ ಕೊನೆಗೆ
ಓಹೋ, ಅದೆಲ್ಲ ಬಾಡಿಗೆ ಮನೆಗಳೆಲ್ಲ ನೆನ್ಪಿಟ್ಕೊಂಡಿದ್ದೀರಲ್ಲ.
ಖಂಡಿತ ಎಲ್ಲ ಬಾಡಿಗೆ ಮನೆ ಎಲ್ಲೆಲ್ಲಿದೆ ಅಂತಲೂ ನನಗೆ ನೆನಪಿದೆ, ಇನ್ನೂ ನೆನಪಿದೆ. ನಾನು ಭಾಳ ಚಿಕ್ಕವಳಿದ್ದಾಗ ನಮ್ಮ ಬಾಡಿಗೆ ಮನೆ ಛಾವಣಿ ಬಿದ್ದೋಗಿತ್ತು. ನಾವು ಮನೆ ಒಳಗಡೆ ಇದ್ದಾಗ ಲಕ್ಕಿಲಿ ಯಾರಿಗೂ ಏನೂ ಅನಾಹುತ ಆಗಲಿಲ್ಲ. ಅಂದರೆ ಈಗ ಅದೆಲ್ಲ ಮಾತಾಡಬೇಕಾದಾಗ ಭಾಳ ಏನು ಫನ್ನಾಗಿ ಮಾತಾಡ್ಬೋದು ನಾವು. ಬಟ್ ಆ ಸ್ಟ್ರಗಲ್ ಖಂಡಿತವಾಗ್ಲೂ ಖಂಡಿತವಾಗ್ಲೂ ಹೋರಾಟದ ಬದುಕೆ.
ಆ ಸ್ಟ್ರಗಲ್ ಇದೆಯಲ್ಲ, ಹೋರಾಟದ ಬದುಕಿದೆಯಲ್ಲ.
ಆ್ಯಂಡ್ ನಾನು ಯಾವತ್ತೂ ಹೇಳ್ತೀನಿ, ಆ ಒಂದು ಹೋರಾಟ ಇರಬೇಕು ಬದುಕಿನಲ್ಲಿ ಅಂತ. ಯಾಕೆಂದರೆ ಹೋರಾಟ ನಿಮಗೆ ಬದುಕನ್ನು ಕಲಿಸುತ್ತೆ. ಆ ಹೋರಾಟ ಇಲ್ಲದೇ ಇದ್ದರೆ ಬದುಕಿರುತ್ತೆ, ಚೆನ್ನಾಗಿರುತ್ತೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾವಾಗ ಇಲ್ಲಿ ಬೀಳ್ತೀವಿ ಅವಾಗ ಅಲ್ಲಿಗೆ ನೋಡೋಕ್ಕೆ ಸಾಧ್ಯ ಇಲ್ಲ.
ಹೌದು.
ಇಲ್ಲೇ ಇದ್ದರೆ ಬದುಕಿಲ್ಲೇ ಇರುತ್ತೆ, ಹಿಂಗೆ ನಡ್ಕೊಂಡು ಹೋಗ್ತಾ ಇರುತ್ತೆ. ಓಕೆ, ಹಿಂಗೆ ಬಂದ್ವಿ, ಹಿಂಗೆ ಕೆಲಸ ಮಾಡಿದ್ವಿ, ಹಿಂಗೆ ಹೋದ್ವಿ ಅಂತಾಗುತ್ತೆ. ಆ ಏರಿಳಿತಗಳು ಬದುಕಿನಲ್ಲಿ ಇಲ್ಲ ಅಂದಿದ್ರೆ, ಇಳಿತ ಇಲ್ಲದೇ ಇದ್ದರೆ ಏರು ಕಾಣಲ್ಲ ಅಂತ. ಸೊ ಹಾಗೆ. ಆ್ಯಂಡ್ ನೀವು ಕೇಳ್ತೀನಿ ನಾನು ಏನು ಓದಿದ್ದೆ ಅಂತ. ಆಮೇಲೆ ನಾನು ಡಿಗ್ರಿ ಮಾಡಿದೆ, BSc ಮಾಡಿದ್ದು, and PG facilitating governance reforms ಅಂತ.
ಓಕೆ, ಮಾಸ್ಟರ್ ಡಿಗ್ರಿನೂ ಮಾಡಿದ್ರ ಸ್ವಾತಿ?
ಹಾಂ, ಸೊ ಇಷ್ಟು ಓದಿದ್ದೀನಿ ಸದ್ಯಕ್ಕೆ.
ಇಷ್ಟು ಮಾಡ್ಕೊಂಡು ಬೇರೆ ಕಡೆ ಕೆಲಸ ಮಾಡ್ತಾ ಇದ್ರೆ ಡೈರೆಕ್ಟ್ ಜರ್ನಲಿಸಮ್ಗೆ ಬಂದಿದ್ದ ಈ ಫೀಲ್ಡಿಗೆ?
ಡೈರೆಕ್ಟ್ ಜರ್ನಲಿಸಮ್. ನಾನು ಆ್ಯಕ್ಚುಲಿ ನನ್ನ ಲೈಫ್
ಯಾಕೆ ನೀವು BSc ಓದಿದ್ದು, ಸೈನ್ಸ್ ಸ್ಟೂಡೆಂಟು, ನೀವು ನೋಡಿದ್ರೆ ಇದನ್ನ ಸೆಲೆಕ್ಷನ್ ಮಾಡಿದ್ರಲ್ಲ ಹೇಗೆ?
ಒಂಥರ ಹೇಗೆ ಅಂತಂದರೆ ಎಲ್ಲಿ ಶುರು, ಬಹುಶಃ ಒಂದೊಂದಕ್ಕೆ ಒಂದೊಂದು ಅಧ್ಯಾಯ ಅಂತ ಮಾಡಬೇಕು ಅಂತ ಅನಿಸುತ್ತೆ.
ಓಕೆ,
ನಾನು ಅದೇ ಹೇಳ್ತಾ ಇರ್ತೀನಿ, ಮುಂದೊಂದು ದಿನ ಬಹುಶಃ ನಾನು ತುಂಬ ದೊಡ್ಡ ರಾಜಕಾರಣಿಯಾಗಿ ಆಮೇಲೆ ಎಕ್ಸಿಟ್ ಆಗಬೇಕಾದಾಗ ನಂದು ಬಯೋಗ್ರಫಿ ಅಂತ ಏನಾದರೂ ಅಂದರೆ ಅದರಲ್ಲಿ ಚಾಪ್ಟರ್ಸ್ ಇರುತ್ತೆ, ಮೆನಿ ಚಾಪ್ಟರ್ಸ್ ಅಂತ.
ಹಾಗಾದ್ರೆ ನೆಕ್ಸ್ಟ್ ಎಲೆಕ್ಷನ್ಗೆ ಏನಾದರೂ ಪ್ಲಾನಿಂಗ್ ಇದೆಯಾ ಹೇಗೇನು? ಮುಂದೊಂದು ದಿನ ದೊಡ್ಡ ರಾಜಕಾರಣಿ ಅಂತ ಹೇಳ್ತಾ ಇದ್ದೀರಲ್ಲ, ಆಗಲಿ, ಯಾಕೆ ಆಗಬಾರ್ದು?
ಖಂಡಿತವಾಗ್ಲು ಖಂಡಿತವಾಗ್ಲು ರಾಜಕಾರಣಕ್ಕೆ ಬಂದಮೇಲೆ ರಾಜಕಾರಣ ಮಾಡಬೇಕು ಅಂತಲೇ ರಾಜಕಾರಣಕ್ಕೆ ಬರ್ತೀವಿ. ಸೊ ರಾಜಕಾರಣಕ್ಕೆ ಬಂದು ಆ್ಯಂಡ್ ಅಧಿಕಾರದ ಮೂಲಕನೇ ರಾಜಕಾರಣ ಅಂತಂದರೆ ಅಧಿಕಾರದ ಮೂಲಕ ನೀವು ಜನರಿಗೆ ಒಂದು ಒಳಿತನ ಮಾಡುವಂಥದ್ದು. And I have always been a very strong believer of it. ನಾನು ಯಾವಾಗಲೂ ಅಂದ್ಕೊಳ್ಳುವಂಥದ್ದು, ಒಂದು ನಿಮ್ಮ ಹತ್ರ ಒಂದು ಫೌಂಡೇಶನ್ ಇದ್ದರೆ ಅಥವಾ ನೀವೊಂದು ಅಷ್ಟು ಜನ ಸೇರಿ ನೀವೇನೋ ಒಳ್ಳೆ ಕೆಲಸ ಮಾಡ್ಬೋದು ಅಂತ ನೀವು 100 ಜನಕ್ಕೆ ತಲುಪ್ಬೋದು, ನೀವು 1,000 ಜನಕ್ಕೆ ತಲುಪ್ಬೋದು. ಇಲ್ಲ ಅಂತಂದರೆ ನಿಮ್ಮ ಹತ್ರ ಒಂದು ದೊಡ್ಡ ಫೌಂಡೇಶನನ್ನು ಬ್ಯಾಕಿಂಗ್ ಇರಬೇಕು, ಆಗ ನೀವು ಲಕ್ಷಾಂತರ ಜನಕ್ಕೆ ತಲುಪ್ಬೋದು. ಬಟ್ ನಾವು ಅತಿ ಅಂದರೆ ಮಿಡಲ್ ಕ್ಲಾಸ್ ಅಂತಲೂ ನಾನು ನನ್ನ ಕರೆಯಲ್ಲ, ನಾನು ಲೋವರ್ ಮಿಡಲ್ ಕ್ಲಾಸ್ ಅಂತ ಕರಿತೀನಿ. ಈಗ ಸ್ಥಾಯಿ ಬದಲಾಗಿರ್ಬೋದು, ಆದರೆ ಅಲ್ಲಿಂದ ಬಂದಂತಹ ನಾವು ನಮ್ಮ ಬದುಕಿನಲ್ಲಿ ಬಹುಶಃ ನಾವು ಪಬ್ಲಿಕ್ ಲೈಫಲ್ಲಿ ಇರಬೇಕು ಅಂತಂದರೆ ನಮ್ಮೆಲ್ರಿಗೂ ಇರುವಂಥ ಒಂದೇ ಒಂದು ಅವಕಾಶ ಅಂತಂದರೆ ಅದು ರಾಜಕಾರಣ. ಸೊ ಎಸ್, ನೋಡೋಣ, ಈಗ ಶುರು ಜಸ್ಟ್ ಸ್ಟಾರ್ಟ್ ಆಗಿದೆ, ಖಂಡಿತ ಮಾಡ್ತೀನಿ
ಏಯ್ ಮಾಡಿ, ಯಾಕೆ ಬೇಡ, ನಮಗಂತೂ ಖುಷಿನೇ ಅಲ್ವಾ? ಈ ಫೀಲ್ಡಿಗೆ ಬಂದಾದ್ಮೇಲೆ ಚಳಿನೋ ಮಳೆನೋ ಏನು ಒಟ್ಟಿಗೆ ಈಸಿ ದಡ ಸೇರ್ಬೇಕಷ್ಟೇ.
ಅಷ್ಟೇ, ಈಜಲೇಬೇಕಷ್ಟೇ. ಸಿ, ನಾನು ಅದನ್ನು ನಾನು ಆಗಲೇ ಹೇಳಿದಾಗೆ ದೆಹಲಿ ಅಂತ ಸಮುದ್ರಕ್ಕೆ ಹೋಗಿ ಹಾಕಿದಾಗ ಎಲ್ಲಿ ನೋಡಿದ್ರು ಬರೀ ನೀರು, ಅಲ್ಲೂ ಈಜಲೇಬೇಕಾಗಿತ್ತು.
ಅಲ್ಲೇ ಬಂದಿದ್ದೀರಂತೆ, ಇದು ಯಾವುದು ಮಹಾ. ಓಕೆ, ಹೇಗೆ ನೋಡೋಣ.
ಹೋಪ್ಫುಲಿ
ಸ್ವಾತಿ ಅವರು ಇವತ್ತು ಅಡುಗೆ ಎಲ್ಲ ಪ್ರಿಪೇರ್ ಮಾಡಿದ್ದಾರೆ ನಮಗೋಸ್ಕರ. ನಿನ್ನೆಲೇ ಹೇಳಿದರು ಟಿಫನಿಗೆ ಬನ್ನಿ ಅಂತ, ಹಾಗಾಗಿ ನಾನು ತಿಂತೀನಿ. ನೈಸ್,
ಹೇಗಿದೆ ನನಗೆ ಗೊತ್ತಿಲ್ಲ,
ಚೆನ್ನಾಗಿದೆ, ಸಖತ್ತಾಗಿದೆಯಲ್ಲ, ಹೋಟೆಲ್ ಥರನೇ ಇದೆ.
ನಿಜವಾಗ್ಲೂ ಚೆನ್ನಾಗಿದೆಯಾ? ಹ್ಞೂ.
ಓಕೆ, ಜರ್ನಲಿಸಮ್ಗೆ ಯಾಕೆ ಹೋಗ್ಬೇಕು ಅಂತ ಅನ್ನಿಸ್ತು?
ಬೇರೆ ಫೀಲ್ಡ್ನೇ ಚೂಸ್ ಮಾಡ್ಕೋಬೋದಿತ್ತಲ್ಲ. BSc student, science student, double degree graduation ಕೂಡ ಮಾಡಿದ್ರಿ.
I don't know Nandini, ಬಹುಶಃ ನನ್ನ ಜೀವನನ ನಾನು ನೋಡ್ತಾ ಹೋದರೆ ಪತ್ರಿಕೋದ್ಯಮ ಮಾಡುವಂಥ ಯಾವ ತಯಾರಿ ಅಥವಾ ಲಕ್ಷಣಗಳು ಅಥವಾ ಒಂದು ಅಪ್ಬ್ರಿಂಗಿಂಗ್ ಅಂತ ನಾವು ಕರಿತೀವಿ ಜನರಲಿ. ನೀವು ಯಾವುದಾದ್ರೂ ಒಂದು ಸ್ಟ್ರೀಮಲ್ಲಿ ಉತ್ತೀರ್ಣರಾಗಬೇಕು ಅಂತಂದರೆ ಕೆಲವೊಂದಿಷ್ಟು ವರ್ಷಗಳ ಕೃಷಿ ಬೇಕಾಗುತ್ತೆ ಅದಕ್ಕೆ, ಅದು ಯಾವುದ್ರಲ್ಲೇ ಆಗಲಿ.
ಖಂಡಿತ.
ಆ್ಯಂಡ್ ಪತ್ರಿಕೋದ್ಯಮದಲ್ಲಿ ಅಟ್ಲೀಸ್ಟ್ ಒಂದು PU ಅಥವಾ ಡಿಗ್ರಿಯಿಂದಾದರೂ ಒಂದು 3-4 ವರ್ಷ ಆದರೂ ಜನರಲಿ ನಿಮಗೆ ಒಂದು ಅಂದರೆ ನಾನು ಹೇಳ್ತಾ ಇರೋವಂಥದ್ದು ದೆಹಲಿಲಿ ನೀವು ಹೋಗಿ ಪತ್ರಿಕೋದ್ಯಮ ಮಾಡಬೇಕು ಅನ್ನೋದಾದರೆ ಅಥವಾ ಪ್ಯೂರ್ ಪೊಲಿಟಿಕಲ್ ಜರ್ನಲಿಸಮನ್ನೇ ಮಾಡ್ತೀರಿ ಅನ್ನೋದಾದರೆ, ನಾನು ಹೇಳ್ತಾ ಇರ್ತೀನಿ ನನ್ನ ಜೀವನದಲ್ಲಿ ನಾನೊಂದು ಚಂದಮಾಮ ಟಿಂಕಲ್ ಕೂಡ, ನನ್ನ ಲೈಫಲ್ಲಿ ನಾನೊಂದು ಚಂದಮಾಮ ಟಿಂಕಲ್ ಕೂಡ ಓದಿಲ್ಲ. ನಮ್ಮ ತಂದೆ ಕಡೆ ಬ್ಯಾಕ್ಗ್ರೌಂಡ್ ಹೇಗೆ ಅಂತಂದರೆ ಅವರು ಪುರೋಹಿತರು ವಂಶದವರು. ಸೊ ನಮ್ಮ ತಾತ ಚತುರ್ವೇದ ಬ್ರಹ್ಮ, ಅವರ ತಾತ ಮೈಸೂರಿನ ಆಸ್ಥಾನದಲ್ಲಿ ಇದ್ರಂತೆ. ಅವರ ತಂದೆ ಅಂದರೆ ನಮ್ಮ ತಂದೆಯ ತಾತ.
ಓ ಹೌದಾ, ಇಷ್ಟೊಂದು ಫ್ಯಾಮಿಲಿ ಹಿನ್ನೆಲೆ ಇದೆ ಹಾಗಾದ್ರೆ ನಿಮಗೆ.
<laughs> So I am the first generation journalist or politician, because ನಮ್ಮ ಯಾರಿಗೂ ನಮ್ಮ ಫ್ಯಾಮಿಲಿಲಿ ಮಾಧ್ಯಮದ ಮಾ ಗೊತ್ತಿಲ್ಲ, ರಾಜಕೀಯದ ರಾ ಗೊತ್ತಿಲ್ಲ. ಆ್ಯಂಡ್ ನಮ್ಮ ಮನೆ ವಾತಾವರಣ ಹೇಗೆ ಅಂತಂದರೆ, ನಾನು ಸುದ್ದಿ <laughs> ನ್ಯೂಸ್ ಅಂತ ನೋಡ್ತಾ ಇದ್ದಿದ್ದು ಅಂತಂದರೆ ವಾರಕ್ಕೆ ಒಂದು ಸತಿ ಅದು ಪ್ರಪಂಚ ಅಂತ ಬರುವಂಥದ್ದು. ಉದಯ ಟಿವಿಲಿ ದೀಪಕ್ ತಿಮ್ಮಯ್ಯ ಅವರು ನಡ್ಸ್ಕೊಡ್ತಿದ್ರು, ಬಹುಶಃ ನಿಮಗೆ ನೋಡಿದಿರಿ ಅಂತ ನಾನು ಅನ್ಕೋತೀನಿ.
ಗೊತ್ತಿದೆ.
ಅದನ್ನು ನೋಡ್ತಾ ಇದ್ದಿದ್ದು. ಸೊ ನಮಗೆ ಅಥವಾ ನಾನು ಡಿಗ್ರಿಗೆ ಬರೋ ತನಕನೂ ಕೂಡ ಬೇಸಿಕ್ಸ್ ನನಗೆ ಗೊತ್ತಿತ್ತು ಅಷ್ಟೇ. ರಾಜ್ಯದ ಮುಖ್ಯಮಂತ್ರಿ ಯಾರು, ಒಂದಿಬ್ಬರು, ಆ್ಯಂಡ್ ಒಂದು main personalities, political for the sake of ಏನು ಎಲ್ರಿಗೂ ಗೊತ್ತು ಅನ್ನೋ ಕಾರಣಕ್ಕೆ ಗೊತ್ತಿದ್ದಂಥದ್ದು. ಆ್ಯಂಡ್ ಇನ್ನೊಂದು ಏನಾಗ್ಬಿಡುತ್ತೆ ಅಂತಂದರೆ, ನಾನು ಆಗಲೇ ಹೇಳ್ದ ಹಾಗೆ coming from a lower middle class background, ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಓದಲ್ಲ ನಂದಿನಿ ನಾವು.
ಹೌದು,
ಯಾವ ದೊಡ್ಡ ದೊಡ್ಡ ಕಾನ್ವೆಂಟ್ಗಳನ್ನು ನೋಡಿರಲ್ಲ, ICSE CBSE ಸಿಲೆಬಸ್ಗಳಲ್ಲಿ ನಾವು ಪರಿಣಿತಿ ಹೊಂದಿರೋದಿಲ್ಲ. ಸೊ ನನಗೆ 10ನೇ ಕ್ಲಾಸಲ್ಲಿ ನಾನು ಇರೋ ತನಕನೂ ನನಗೆ ಓದಲ್ಲಿ ಚೆನ್ನಾಗಿದ್ದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಕನ್ನಡ ಮೀಡಿಯಮ್ಮೇ?
ಇಲ್ಲ, ಇಂಗ್ಲೀಷ್ ಮೀಡಿಯಮೇ ಓದಿದ್ದು ನಾನು.
ಓಕೆ,
ಆದರೆ ನಿಮಗೆ ಗೊತ್ತಿರ್ಬೋದು, ಸ್ಟೇಟ್ ಸಿಲೆಬಸ್ಸಲ್ಲಿ ಇರುವಂತಹ ಇಂಗ್ಲೀಷ್ ಮೀಡಿಯಮ್ ಹೇಗಿರುತ್ತೆ ಅಂದರೆ it is almost equivalent to Kannada medium. ನಾನು ತೇಜೋವಧೆ ಮಾಡ್ತಿಲ್ಲ, ಆದರೆ
ಸಿಲೆಬಸ್ ಸೇಮ್ ಇರುತ್ತೆ.
ಒಂದು ಬೇಕಾಗಿರುವಂತಹ ಒಂದು ಸಂಪೂರ್ಣ ಅಭಿವೃದ್ಧಿ ಅಂತ ನಾವು ಏನು ಹೇಳ್ತೀವಿ ಇವತ್ತಿನ ದಿನ, ನಾನು ಅದೇ ಹೇಳ್ತಾ ಇರ್ತೀನಿ, 1.5 ಲಕ್ಷ ಕೊಟ್ಟು ಫಸ್ಟ್ ಸ್ಟ್ಯಾಂಡರ್ಡ್ ಫೀಸು ಮೇಡಮ್ ಅಂತ ಯಾರೋ ನನಗೆ ಮೊನ್ನೆ ಸಿಕ್ಕಾಗ ಹೇಳ್ತಾಯಿದ್ರು. ಪುಣ್ಯ ಮಾಡಿದ್ದೀರಿ ನೀವು, 1.5 ಲಕ್ಷಕ್ಕೆ ಮುಗಿಸ್ತಾ ಇದ್ದಾರೆ. ದೊಡ್ಡ ದೊಡ್ಡ ಸ್ಕೂಲ್ಗಳಲ್ಲಿ 6 ಲಕ್ಷ 7 ಲಕ್ಷ ವಾರ್ಷಿಕ ಫೀಸ್ಗಳನ್ನು ಕೊಟ್ಟು ಮಕ್ಕಳನ್ನ ಸೇರಿಸೋದಿದ್ದಾರೆ, ಏನು ಓದ್ಬೋದು ಅವರೆಲ್ಲ ಅಂತ ನಾವು ಅಂದ್ಕೊಳ್ಳುವಂಥದ್ದು. ಸೊ ಓದಬೇಕು ಆ್ಯಂಡ್ ಸ್ಕೂಲಿಗೆ ಹೋಗಬೇಕು, ಇದೆಲ್ಲ ಕಂಪಲ್ಸರಿ ಹೌದು. ಆದರೆ ನಾವು ಈಗ ಇವತ್ತಿನ ನಾನು ನ್ಯಾಷನಲ್ ಕಾಲೇಜ್ ಜಯನಗರಿಗೆ ಹೋದಾಗ ನನಗೊಂದು ದೊಡ್ಡ ಟ್ರಾನ್ಸ್ಫಾರ್ಮೇಷನ್ ನನ್ನ ಜೀವನದಲ್ಲಿ ಅದು. ಯಾಕೆಂದರೆ ಅಲ್ಲಿಂದ ಬಂದಂಥದ್ದು ಎಲ್ಲರೂ ಕೂಡ it's very reputed college, ಬಹುಶಃ ನಿಮಗೆ ಗೊತ್ತಿರ್ಬೋದು. CBSE ICSEಯಿಂದ ಓದಿ ಬಂದಂಥವರೇ ಅಲ್ಲಿ ಬಂದಿದ್ದಂತು. ಅಲ್ಲಿ ತನಕ ಹೇಗೆ ಅಂತಂದರೆ ಎಣ್ಣೆ ಹಚ್ಕೊಂಡು ಜಡೆ ಹಾಕ್ಕೊಂಡು ಟೇಪ್ ಕಟ್ಕೊಂಡು ಸ್ಕೂಲ್ಗಳಿಗೆ ಹೋಗ್ತಾ ಇದ್ದಿದ್ದು ಬಿಟ್ಟರೆ ಪಬ್ಲಿಕ್ ಲೈಫಲ್ಲಿ ಬಂದು ಗುರುತಿಸ್ಕೊಳ್ಳುವಂತಹ ಯಾವುದೇ ರೀತಿಯಾದಂತಹ ತಯಾರಿ ಶಾಲೆಗಳಲ್ಲಿ ಅಥವಾ ನಮ್ಮ ಜನ್ರೇಷನ್ ಶಾಲೆಗಳಲ್ಲಿ ಖಂಡಿತವಾಗ್ಲೂ ಸಿಕ್ಕಿಲ್ಲ. ಆ್ಯಂಡ್ ನನಗೂ ಸಿಕ್ಕಿಲ್ಲ. ಅದು ಶಾಲೆ ತಪ್ಪು ಅಂತಲೂ ನಾನು ಹೇಳಲ್ಲ, ನಮ್ಮ ತಪ್ಪು ಅಂತಲೂ ಹೇಳಲ್ಲ, ಅಥವಾ ನಮ್ಮ ತಂದೆ ತಾಯಿಗಳ ತಪ್ಪು ಅಂತಲೂ ನಾನು ಹೇಳಲ್ಲ. ಯಾಕೆ ಅದು ಪರಿಸ್ಥಿತಿ ಅಷ್ಟೇ.
ಪರಿಸ್ಥಿತಿ ಅದೇ ರೀತಿ ಇತ್ತು.
ಅದು ನಾವು ನೋಡ್ಕೊಂಡು ಬಂದಂಥ ಒಂದು ಅಥವಾ ಬೆಳೆದು ಬಂದಂಥ ಒಂದು ವಾತಾವರಣ. ಬಟ್ ಯಾವಾಗಲೂ ನನ್ನ ಮನಸ್ಸಲ್ಲಿ ಒಂದು ಇರ್ತಿತ್ತು, ಇಲ್ಲ ನನಗೆ ಈ ಸ್ಕೂಲ್ದು ಯಾವುದೋ ಕಾಂಪಿಟೇಷನ್ಸ್ ಮಾಡಿದಾಗ ನಾನು ಹೋಗಿ ಅಲ್ಲಿ ಭಾಗವಹಿಸ್ತಾ ಇದ್ದಾಗ ನನಗೆ ನನ್ನಲ್ಲೇ ನನಗೆ ಗೊತ್ತಾಗದೇ ಇದ್ದಾದಂತಹ, ನನಗೆ ಅನುಭವಕ್ಕೆ ಬರ್ತಾ ಇದ್ದಂತಹ ಒಂದು ಅನ್ನೋನ್ ಒಂದು ಉತ್ಸಾಹ, ಅದೇನು ಅಂತ ನನಗೆ ಇವತ್ತಿನ ದಿನ ನಾನು ಅದಕ್ಕೆ ಒಂದು ರೂಪ ಕೊಡ್ಬೋದೇನೋ, ಆದರೆ ಅವತ್ತಿನ ದಿನ ಖಂಡಿತವಾಗ್ಲೂ ನನಗದು ಗೊತ್ತಿಲ್ಲ.